ಹರೇ ಕೃಷ್ಣ. ಈ ದಿನ ವಿಶೇಷವಾದಂತಹ ನರಸಿಂಹ ಸ್ವಾಮಿಯ ಕ್ಷೇತ್ರದ ಮಾಹಿತಿ. ಈ ಒಂದು ದೇವಾಲಯಕ್ಕೆ ಯಾರೆಲ್ಲ ಭೇಟಿ ನೀಡ್ತಾರೆ ಅವರಿಗೆ ಉದ್ಯೋಗದಲ್ಲಿ ಅಡೆತಡೆಗಳಿದ್ದರೆ ಅಥವಾ ಉದ್ಯೋಗಕ್ಕಾಗಿ ನೀವೇನಾದರೂ ಹುಡುಕ್ತಾ ಇದ್ದರೆ ಕೆಲಸ ಎಲ್ಲೂ ಸಿಗ್ತಾನೇ ಇಲ್ಲಪ್ಪ ಅಂತ ಅಂದ್ಕೊಳ್ಳುವವರು ಈ ಒಂದು ದೇವಾಲಯಕ್ಕೆ ಒಮ್ಮೆ ಭೇಟಿ ನೀಡಿ, ನಿಮ್ಮ ಜೀವನವೇ ಬದಲಾಗಿ ಹೋಗುತ್ತೆ. ಹಾಗೆಯೇ ಈ ಒಂದು ನರಸಿಂಹ ಸ್ವಾಮಿಯನ್ನು ನಂಬಿ ನಿಮ್ಮ ಯಾವುದೇ ಇಷ್ಟಾರ್ಥಗಳಿದ್ದರೂ ಸಹ ಈ ಒಂದು ದೇವಾಲಯಕ್ಕೆ ಬಂದು ನಲವತ್ತೆಂಟು ಪ್ರದಕ್ಷಿಣೆಯನ್ನು ಹಾಕಿದರೆ ನೀವು ಅಂದುಕೊಂಡಂತಹ ಕೆಲಸಗಳು ನಲವತ್ತೆಂಟು ದಿನಗಳಲ್ಲಿ ಆಗುತ್ತೆ ಎಂಬ ಪ್ರತೀತಿ ಇದೆ. ಇನ್ನು ಈ ವಿಶೇಷವಾದಂತಹ ದೇವಾಲಯವು ಹನ್ನೆರಡನೇ ಶತಮಾನಕ್ಕೆ ಸೇರಿರುವ ದೇವಾಲಯವಾಗಿದೆ. ಇಂತಹ ಪವಾಡ ಪವಿತ್ರ ಪುರಾಣ ಕ್ಷೇತ್ರದ ಮಾಹಿತಿಯನ್ನು ಪಡೆದುಕೊಳ್ಳಲು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೆಯೇ ನೀವಿನ್ನೂ ನಮ್ಮ Divine Media ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ಸಹ ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತೆ. ಈ ಒಂದು ದೇವಾಲಯದ ಇತಿಹಾಸವೇ ಬಲು ರೋಚಕ. ಹನ್ನೆರಡನೇ ಶತಮಾನಕ್ಕೆ ಒಳಪಟ್ಟಿರುವಂತಹ ದೇವಸ್ಥಾನ. ಹಾಗೆಯೇ ಈ ಒಂದು ದೇವಸ್ಥಾನದಲ್ಲಿರುವಂತಹ ವಿಗ್ರಹವನ್ನು ಯಾರೆಲ್ಲ ದರ್ಶನವನ್ನು ಮಾಡ್ತಾರೆ ಅವರ ಜೀವನವೇ ಪಾವನವಾಗುತ್ತೆ. ಹಾಗೆಯೇ ಈ ಒಂದು ದೇವಾಲಯಕ್ಕೆ ಭೇಟಿ ನೀಡುವ ಭಕ್ತರ ಅಂದರೆ ಕೆಲಸದಲ್ಲೇ ಅಡೆತಡೆಗಳಿದೆ, ಉದ್ಯೋಗ ನೀವು ಯಾವುದೋ ಒಂದು ಗೌರ್ಮೆಂಟ್ ಜಾಬ್ಗೆ ಹಾಕಿರ್ತೀರಾ ಅಥವಾ ನೀವು ಯಾವುದೋ ಬೇರೆ ಪ್ರೈವೇಟ್ ಜಾಬು ಅಥವಾ ನೀವು ಫಾರಿನಲ್ಲಿ ಜಾಬ್ಗೆ ಅಪ್ಲೈ ಮಾಡಿರ್ತೀರ, ಅದರಲ್ಲಿ ಕೆಲವೊಂದು ಅಡೆತಡೆಗಳು ಬರ್ತಾಯಿದ್ರೆ ಈ ಒಂದು ದೇವರ ದರ್ಶನವನ್ನು ಮಾಡೋದ್ರಿಂದ ಆ ಎಲ್ಲ ಅಡೆತಡೆಗಳನ್ನು ಈ ನರಸಿಂಹಸ್ವಾಮಿ ನಿವಾರಣೆಯನ್ನು ಮಾಡ್ತಾನೆ. ಹಾಗೆಯೇ ಈ ನರಸಿಂಹಸ್ವಾಮಿಯನ್ನು ನಂಬಿದ ಭಕ್ತರನ್ನು ಯಾವತ್ತೂ ಕೈ ಬಿಡಲ್ಲ. ಈತನನ್ನು ನಂಬಿ ಈ ದೇಗುಲಕ್ಕೆ ಭೇಟಿ ನೀಡಿ ಬೆಳಗಿನ ಜಾವನೇ ನಲವತ್ತೆಂಟು ಪ್ರದಕ್ಷಿಣೆಗಳನ್ನು ಹಾಕೋದ್ರಿಂದ ನೀವು ಅಂದುಕೊಂಡಂತಹ ನೀವು ಯಾವುದೇ ಕೆಲಸವನ್ನು ಅಂದ್ಕೊಂಡಿರ್ತೀರ ಅದು ನೂರಕ್ಕೆ ನೂರರಷ್ಟು ಇಲ್ಲಿ ಆಗುತ್ತೆ. ಹಾಗೆಯೇ ಈ ಒಂದು ಪವಾಡ ಕ್ಷೇತ್ರದ ಮೂರ್ತಿಯೇ ವಿಶೇಷ. ಇನ್ನು ಇಲ್ಲಿರುವ ದೇವಾಲಯದ ಮೂರ್ತಿಯೇ ಬಹಳ ವಿಶೇಷ. ಕಾರಣ, ನೀವು ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ಯಾವಾಗಲೂ ನರಸಿಂಹ ಸ್ವಾಮಿಯ ತೊಡೆಯ ಮೇಲೆ ಲಕ್ಷ್ಮಿ ಕುಳಿತಿರುವಂತಹ ಭಂಗಿಯಲ್ಲಿ ನೀವು ನೋಡಿರ್ತೀರ. ಆದರೆ ಈ ದೇಗುಲದಲ್ಲಿ ನರಸಿಂಹ ಸ್ವಾಮಿಯ ತೊಡೆಯ ಮೇಲೆ ಲಕ್ಷ್ಮಿ ಕೂರದೆ ಆತನ ಕಾಲಿನ ಬಳಿ ಈಕೆ ಕೂತಿರುವಂತಹ ಭಂಗಿಯಲ್ಲಿ ಇಲ್ಲಿ ದರ್ಶನವನ್ನು ಸ್ವಾಮಿಯು ನೀಡ್ತಾರೆ. ಈ ಸ್ವಾಮಿಯ ಹೆಸರೇ ವರದ ಭೋಗ ನರಸಿಂಹಸ್ವಾಮಿ. ವರದ ಭೋಗ ನರಸಿಂಹಸ್ವಾಮಿ. ಈ ಸ್ವಾಮಿ ವರವನ್ನು ಹಾಗೆಯೇ ನೀವು ಅಂದುಕೊಂಡಂತಹ ಯಾವುದೇ ಇಷ್ಟಾರ್ಥವನ್ನು ನೆರವೇರಿಸಲು ಆಶೀರ್ವಾದವನ್ನು ಮಾಡ್ತಾರೆ. ಆದರೆ ಇದಕ್ಕೆ ನೀವು ಮಾಡಬೇಕಾಗಿರೋದು ಒಂದು ಶುದ್ಧ ಮನಸ್ಸಿನಿಂದ ಸಂಕಲ್ಪ, ಹಾಗೆಯೇ ಈ ಒಂದು ಭಗವಂತನ ದರ್ಶನ. ಈ ವಿಶೇಷವಾದ ವರದ ಭೋಗ ನರಸಿಂಹ ಸ್ವಾಮಿಯ ದೇವಾಲಯವು ನಮ್ಮ ಕರ್ನಾಟಕದ ಹಾಸನ ಜಿಲ್ಲೆಯ ಶಾಂತಿ ಗ್ರಾಮದಲ್ಲಿದೆ. ಹಾಸನದಿಂದ ಹದಿಮೂರು ಕಿಲೋಮೀಟರ್ಗಳ ಅಂತರದಲ್ಲಿ ಇರುವಂತಹ ಶಾಂತಿ ಗ್ರಾಮದಲ್ಲಿ ಶ್ರೀ ವರದ ಭೋಗ ನರಸಿಂಹ ಸ್ವಾಮಿಯು ಆಸೀನರಾಗಿ ಬಂದಂತಹ ಭಕ್ತರ ಸಕಲ ಸಂಕಷ್ಟಗಳನ್ನು ದೂರ ಮಾಡ್ತಾ ಇದ್ದಾರೆ. ಉದ್ಯೋಗದಲ್ಲಿ ಯಾವುದೇ ಅಡೆತಡೆ ಇರಲಿ, ನೀವು ಒಮ್ಮೆ ಹೋಗಿ ಭೇಟಿ ನೀಡಿ, ಖಂಡಿತವಾಗ್ಲೂ ನಿಮಗೆ ಈ ಒಂದು ಫಲ ಅನ್ನೋದು ದೊರಕುತ್ತೆ. ಹಾಗೆಯೇ ಎಲ್ಲ ಅಡೆತಡೆಗಳು ಸಹ ನಿವಾರಣೆ ಆಗುತ್ತೆ. ಹಾಗೆಯೇ ಶತ್ರು ಬಾಧೆ ಇದ್ರೂ ಸಹ ಕಳೆದೋಗುತ್ತೆ. ಇಂತಹ ವಿಶೇಷವಾದಂತಹ ಪವಾಡ ಪ್ರಸಿದ್ಧ ಪುರಾಣ ಸ್ಥಳದ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, comment ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಊರಿನ ವಿಶೇಷವಾದ ದೇವಾಲಯದ ಮಾಹಿತಿಯನ್ನು ನಮಗೆ ನೀಡಬೇಕಾದ್ರೆ ನಮ್ಮ ಡಿಸ್ಕ್ರಿಪ್ಷನ್ನಲ್ಲಿರುವಂಥ ಸಂಖ್ಯೆಗೆ ವಾಟ್ಸಪ್ ಮಾಡಿ. ಅಲ್ಲಿಯವರೆಗೂ ಹರೇ ಕೃಷ್ಣ.